ಅರ್ಶಿನ ಕುಂಕುಮ ಕರೆದಿಲ್ಲ, ಸೀರೆ ಕೊಟ್ಟಿಲ್ಲ, ರಾವ್ಕೆ ಕೊಟ್ಟಿಲ್ಲ, ನೀನು.
ಓಡ್ಸ್ಕೊಂಡು ಓಡ್ಸ್ಕೊಂಡು ಹೋಯ್ತಾ ಅವನೇ ಪಾಪ. ಕತ್ತೆತ್ತಿ ಕತ್ತೆತ್ತಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Roopa N Gowda. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಇವತ್ತಿನ ಈ ವ್ಲಾಗ್ ಶುರುವಾಗಿರೋದು ಬಂದು ಗಣೇಶ ಹಬ್ಬ ದಿನದ ವ್ಲಾಗಿಂದ ಶುರುವಾಗಿದೆ. ಹಾಗೆಯೇ one two to three days updates ಕೂಡ ಈ ವ್ಲಾಗಲ್ಲೇ ಇರುತ್ತೆ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅಲ್ಲಲ್ಲಿಕ್ಕಿ, ಸೊ that ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫ್ಯೂಚರಲ್ಲಿ ಮೊದಲು ಬಂದು ತಲುಪುತ್ತೆ. ಆ್ಯಂಡ್ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅವರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇವತ್ತು ಗಣೇಶ ಹಬ್ಬದ ದಿನದ ವ್ಲಾಗು, ಮನೇಲಿ ಪೂಜೆ ಎಲ್ಲ ಮಾಡಿ ಹಾಗೆಯೇ ಆಚೆ ಕೂತಿದ್ವಿ. ಗಣೇಶನ ರೋಡಲ್ಲಿ, ಮೇನ್ ರೋಡ್ ಅಲ್ವಾ, ಹಾಗಾಗಿ ಎಲ್ಲ ಗಣೇಶನ ತೊಗೊಂಡೋಗೋದೆಲ್ಲ ಒಂದು ಟೂ ತ್ರೀ ಗಣೇಶ ನಾನು ನೋಡದೆ ಎತ್ಕೊಂಡೋಗೋದು. ಆ್ಯಂಡ್ ಒಂಥರ ಹ್ಯಾಪಿ ಫೀಲಿಂಗ್ ಕೊಡ್ತು. ಅದು ನಮ್ಮೂರಲ್ಲಿ ನಾವಿರೋ ಜ ಏರಿಯಾದಲ್ಲಿ ಇಟ್ಟಿರಲಿಲ್ಲ, ಸೊ ಅದನ್ನ ನೋಡೋಕೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ನಮ್ಮ ಅತ್ತೆ ಮಕ್ಕಳು ಇಬ್ಬರು ಬಂದಿದ್ದರು. ಅವರಿಬ್ಬರು ಎಲ್ಲರೂ ನಮ್ಮ ಅಪ್ಪನ ನೋಡೋಕ್ಕೆ ಅಂತ ಬಂದಿದ್ದರು. ಅಪ್ಪ ಅಂಗಡಿ ಹತ್ರ ಇದ್ದರು, ಸೊ ಹಂಗೆ ಅಂಗಡಿ ಹತ್ರ ಹೋಗಿ ದೇವಸ್ಥಾನಕ್ಕೆ ಹೋಗಿ ಆ ಮನೆಗೆ ಬಂದ್ವಿ. ಆ್ಯಂಡ್ ನನ್ನ ಮಗ ಬಂದು ನನಗೆ ಮನೆ ದೇವ್ರ ಮನೇಲಿ ಹೋಗಿ ಪೂಜೆ ಎಲ್ಲ ಮಾಡಿದೆ. ನಮ್ಮ ಅತ್ತೆ ಮಕ್ಕಳಿಗೆ ಇವತ್ತು ನಾನು ಅರ್ಶಿನ ಕುಂಕುಮ ಕೊಟ್ಟನಲ್ಲ, ಅದನ್ನ ನೋಡಿಕೊಂಡು ಅವನು ನನಗೆ ಅದೇ ಥರ ಸೇಮ್ ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದು ಅರ್ಶಿನ ಕುಂಕುಮ ಎಲ್ಲನೂ ಕೂಡ ಇಟ್ಟು ಆಮೇಲೆ ನನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊತಿದ್ದಾನೆ. ಇದು ನಾವು ಯಾರು ಹೇಳ್ಕೊಟ್ಟು ಇಲ್ಲ, ನಾವು ಯಾರೂ ಮಾಡಿಲ್ಲ, ಬಟ್ ಅದನ್ನ ಹೆಂಗೆ ನೋಡ್ಕೊಳ ಅಂತ ಗೊತ್ತಿಲ್ಲ. ಬಟ್ ಅವನು ಇದನ್ನು ಮಾಡ್ದ. ಬಟ್ ಇದೇ ಒಳ್ಳೆ ಬುದ್ಧಿ ಕೊನೆ ತನಕ ಇರಲಿ ಅಂತ ನೀವು ಕೂಡ ಅವನಿಗೆ ಆಶೀರ್ವಾದ ಮಾಡಿ. ಬಟ್ ಯಾಕಂತ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಮೊದಲೆಲ್ಲ ಚಿಕ್ಕವನು ಇರ್ಬೇಕಾದ್ರೆ ಏನಾದ್ರು ತುಣಿದ್ರೆ ಒದ್ರೆ ಸಣ್ಣ ಮಾಡ್ಕೊಳ್ಳೋನು, ಈಗ ಅದನ್ನೆಲ್ಲ ಮರ್ತೇ ಬಿಟ್ಟಿದ್ದಾನೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಳ್ಳೆ ವಿಷಯಗಳನ್ನ ಸ್ವಲ್ಪ ಜಾಸ್ತಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು ಭಾನುವಾರ ಐದೂವರೆ ಆಗಿದೆ. ಇವಾಗ ನಾನು ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಸಂಪ್ರೀತ್ ಅವ್ರದ್ದು ರಿಲೇಷನ್ ಅವ್ರದ್ದೇ ಒಂದು ಸೀಮಂತ ಇದೆ, ಅವ್ರದ್ದು ಹೇರ್ ಸ್ಟೈಲ್ಗೆ ಕರೆದಿದ್ರು. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ನಾಲ್ಕು ಸಂದ್ರಕ್ಕೆ ಹೋದೆ. ಒಂದು ಏಳು ಮುಕ್ಕಾಲಷ್ಟು, ನಾನು ಆರು ಮುಕ್ಕಾಲಿಗೆ ಮನೆ ಬಿಟ್ಟಿದ್ದಕ್ಕೆ, ಸಾರಿ ಬಸ್ ಹತ್ತಿದ್ದಕ್ಕೆ ಏಳು ಮುಕ್ಕಾಲಷ್ಟರಲ್ಲೆಲ್ಲ ನಾನು ನಾಲ್ಕು ಸಂದ್ರದಲ್ಲಿದ್ದೆ. ಅಲ್ಲಿ ಅವರ ಸಂಗೀತ ಅವರ ಯಜಮಾನರು ಬಂದು ಅವ್ರ ಮನೆಗೆ ಕರ್ಕೊಂಡೋದ್ರು. ಸಂಪ್ರೀತ್ ಅವ್ರು ಅವ್ರ ಮನೆಯಲ್ಲೇ ಇದ್ದರು ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಕಾಫಿ ಕೊಟ್ಟರು. ಕಾಫಿ ಎಲ್ಲ ಕುಡ್ಕೊಂಡು ಅಲ್ಲಿಂದ ಲೊಕೇಶನಿಗೆ ಹೋದ್ವಿ. ಲೊಕೇಶನಲ್ಲಿ ತಿಂಡಿ ರೆಡಿ ಇತ್ತು, ಅವ್ರು ತಿಂಡಿ ಕೊಟ್ಟರು, ತಿನ್ಕೊಂಡು ಸೀಮಂತಂ ಬ್ರೈಡ್ನ ನಾವು ರೆಡಿ ಮಾಡಿದ್ವಿ. ನಾನು ಹೇರ್ ಸ್ಟೈಲ್ ಮಾಡ್ಕೊಂಡು ಸ್ಯಾರಿ ಡ್ರೇಪ್ ಮಾಡಿದೆ. ಸಂಪ್ರೀತ್ ಅವರು ಮೇಕಪ್ನ ಮುಗಿಸ್ಕೊಂಡ್ರು. ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಅವ್ರು ಊರಿಂದ ಟಿ ಟಿ ಮಾಡ್ಕೊಂಬಂದಿದ್ರು. ಅದರಲ್ಲೇ ನಾವು ಇವಾಗ ಹೊರಡ್ತಾ ಇದ್ದೀವಿ. ಅವರೆಲ್ಲರೂ ಡ್ಯಾನ್ಸ್ ಆಡಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅಂಕಲೆಲ್ಲ ಫುಲ್ ಜೋಶಲ್ಲಿ ಇದು ಮಾಡ್ತಾಯಿದ್ರು. ಆಮೇಲೆ ಸುಮ್ಮನೆ ಹಂಗೆ ಒಂದು ಸುಮ್ಮನೆ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಟಿ ಟಿಲೇನು ಬೋರ್ ಆಗಲಿಲ್ಲ. ಎಲ್ಲ ಊರವರೇ ಇದ್ದಿದ್ದು, ಎಲ್ಲ ಲೇಡೀಸೇ ಇದ್ದಿದ್ದು. ಆ ಅಂಕಲ್ ಮಾತ್ರ ಒಬ್ಬರು ಮತ್ತು ಡ್ರೈವರ್ ಬಿಟ್ಟು ಇನ್ಯಾರೂ ಇರಲಿಲ್ಲ. ಸೊ ಹಂಗಾಗಿ ನಾವು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಆಮೇಲೆ ಅಂಗಡಿ ಹತ್ರ ದೇವಸ್ಥಾನ ಎಲ್ಲರೂ ಹೆಂಗಸ್ರೆಲ್ಲ ಸೇರಿಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು ಅಂದ್ಬಿಟ್ಟು ಟಿ ಟಿನ ಅಲ್ಲಿಗೆ ಕರ್ಕೊಂಡೋದ್ರು. ನನ್ನ ಮಗ ಅಲ್ಲೇ ಇದ್ದ ಅಂತ ನನ್ನ ತಮ್ಮ ಫೋನ್ ಮಾಡಿದ್ದ. ಹಂಗಾಗಿ ನಾನು ಅವ್ನು ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಆಮೇಲೆ ಇವತ್ತು ಸಂಜೆ ಇವೆಂಟ್ ಕೂಡ ಇತ್ತು. ಹಾಗಾಗಿ ನನ್ನ ತಮ್ಮನಿಗೆ ಕಾ ಐಟಮ್ ಎಲ್ಲ ಎತ್ಕೊಂಡು ಇಲ್ಲಿಗೆ ಬರೋಕ್ಕೆ ಹೇಳಿದೆ. ಅವ್ನು ಐಟಮ್ ಎಲ್ಲ ಎತ್ಕೊಂಡು ಅಂಗಡಿ ಹತ್ರನೇ ಬಂದ. ಅಲ್ಲಿಂದ ಇಬ್ಬರೂ ಇವಾಗ ಡೆಕೋರೇಷನ್ಗೆ ಈವೆಂಟ್ಗೆ ಅಂತ ಹೇಳ್ಬಿಟ್ಟು ಇಲ್ಲೇ ಅಂಚೆಪಾಳ್ಯದ ಹತ್ರ ಇರೋದು. ಸೊ ಅಲ್ಲಿಗೆ ಹೋಗಿ ಡೆಕೋರೇಷನ್ ಮಾಡೋದಕ್ಕೆ ಎಲ್ಲ ಶುರು ಮಾಡ್ಕೊಂಡಿದ್ದೀವಿ. ಇದೇ ಬ್ಯಾಕ್ ಡ್ರಾಪು. ಇಲ್ಲಿ ನಾವು ಡೆಕೋರೇಷನ್ ಮಾಡಬೇಕು ಮನೆ ಒಳಗಡೆನೆ ಸಿಂಪಲಾಗಿ ಸಂಜೆ ನೈಟ್ ಸೆಲೆಬ್ರೇಷನ್ ಇರೋದು. ಸೊ ಹತ್ರನೇ ಇತ್ತು ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ನಾವು ಹೊರಟು ಬಂದ್ಬಿಟ್ವಿ. ಆ್ಯಂಡ್ ತುಂಬ ದಿನ ಆಗಿತ್ತು ನಾನು ಈವೆಂಟ್ಸ್ಗೆ ಹೋಗಿ ಡೆಕೋರೇಷನಿಗೆ, ಅಂದರೆ ಮೇಕಪ್ ಇರ್ತಿತ್ತು ನನಗೆ, ನನ್ನ ತಮ್ಮನ್ನ ಕಳಿಸ್ತಾ ಇದ್ದೆ. ಸೊ ಹಂಗಾಗಿ ನಾನು ಹೋಗಿ ತುಂಬ ದಿನ ಆಗಿತ್ತು, ಈವೆಂಟ್ಸ್ ಇರ್ತಾಯಿತ್ತು, ಬಟ್ ಅವನು ಹೋಗ್ತಾ ಇದ್ದ, ಅದಕ್ಕೆ ಹಂಗೆ ಹೇಳಿದೆ. ಆ್ಯಂಡ್ ಇವಾಗ ನಾವು ಇಲ್ಲಿ ಡೆಕೋರೇಷನ್ನ ಮಾಡಿ ಕಂಪ್ಲೀಟ್ ಔಟ್ಪುಟ್ ಈ ಥರ ಬಂದಿದೆ. ಹೇಗಿದೆ ಏನು ಅಂತ ನೀವು ಕಮೆಂಟ್ಸ್ ಮಾಡಿ. ಹಾಗೆಯೇ ನಿಮಗೇನಾದರೂ ಇವೆಂಟ್ಸ್, ಮೇಕಪ್, ಮೆಹಂದಿ ಏನಾದರೂ ಸರಿ ಬೇಕು ಅಂತಂದರೆ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನಮ್ಮ ಬುಕ್ ಮಾಡ್ಕೊಳ್ಬೋದು. ನಿಮ್ಮ ಸ್ಪೆಷಲ್ ಡೇಗೆ ಬಂದು ನಾವು ಕೂಡ ನಿಮ್ಮ ಡೇನ ಸ್ಪೆಷಲ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇವಾಗ ಡೆಕೋರೇಷನ್ ಎಲ್ಲ ಮುಗಿಸಿದ್ವಿ, ಪೇಮೆಂಟ್ ಎಲ್ಲನೂ ಕೂಡ ಅಲ್ಲೇ ಕ್ಲಿಯರ್ ಮಾಡಿದ್ರು. ಕೆಲವೊಬ್ಬರು ರಿಮೂವ್ ಮಾಡ್ಕೊಳಕ್ಕೆ ಬಂದಾಗ ಕ್ಲಿಯರ್ ಮಾಡ್ತೀವಿ ಅಂತ ಅಂತಾರೆ, ಬಟ್ ಇವರು ಆನ್ ಟೈಮ್ ಎಲ್ಲನೂ ಕ್ಲಿಯರ್ ಮಾಡಿದ್ರು. ಅದು ನಮಗೂ ಕೂಡ ಖುಷಿ ಆಯಿತು. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಈಗ ಆಲ್ರೆಡಿ ನಾವು ಅಪ್ಪಂಗೆ ಹುಷಾರಿಲ್ಲ ಅನ್ನೋದು ಗೊತ್ತಿದೆ. ಸೊ ಹಂಗಾಗಿ ವಿಸ್ಮಯ ಅವ್ರದ್ದು ಫಾರ್ಟಿ ಪ್ಲಸ್ ಮಲ್ಟಿಗ್ರೈನ್ ಮಾಲ್ಟ್ನ ನಾನು ತರಿಸಿದ್ದೆ. ಇದು ನ್ಯೂಟ್ರಿಷ್ನಲ್ ಆ್ಯಂಡ್ ಪ್ರೋಟೀನ್ ಪೌಡರು. ಇದನ್ನು ಶುಗರು ಬಿ ಪಿ ಇರೋರು ಕೂಡ ತೊಗೋಬೋದು. ಇದು ಶುಗರ್ ಬಿ ಪಿ ಎಲ್ಲ ಕೂಡ ಕಂಟ್ರೋಲಿಗೆ ಬರುತ್ತೆ, ಮತ್ತು ಥೈರಾಯ್ಡು ಕೂಡ ಕಮ್ಮಿ ಆಗುತ್ತೆ, ಮತ್ತು ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ಮಕ್ಕಳಿಗೂ ಕೂಡ ಕೊಡ್ಬೋದು. ಇದರಿಂದ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ಗೆ ಚೆನ್ನಾಗಿ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಮಾಡೋದಕ್ಕೆ ಒಂದು ಟೂ ಫಿಫ್ಟಿ ಎಮ್ ಎಲ್ ಅಥವಾ ತ್ರೀ ಫಿಫ್ಟಿ ಎಮ್ ಎಲ್ ವಾಟರ್ನ ತೊಗೊಂಡು ಆ ಮಲ್ಟಿಗ್ರೈನ್ ಪೌಡರ್ ಏನಿದೆ ಅದನ್ನು ಟೂ ಸ್ಪೂನಷ್ಟು ಹಾಕ್ಕೊಂಡು ಗಂಟಿಲ್ದಿರೋ ಥರ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಗಂಟಿದ್ರೆ ಕುಡಿಯೋದಕ್ಕೂ ಹಿಂಸೆ ಆಗುತ್ತೆ, ಮತ್ತು ಅದು ಏನು ನ್ಯೂಟ್ರಿಷ್ನಲ್ ವ್ಯಾಲ್ಯೂ ಇರುತ್ತೆ ಅದು ನಮ್ಮ ಬಾಡಿಗೆ ನೀಟಾಗಿ ಸಿಗೋಲ್ಲ, ಅದನ್ನು ಕುಡಿಯೋದಕ್ಕೂ ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ, ಅಂದು ಇಷ್ಟನೇ ಆಗಲ್ಲ. ಹಂಗಿದ್ರೆ ನೀಟಾಗಿದ್ರೆ ಅಷ್ಟೇ ಅಲ್ವಾ ತಿನ್ನೋದಕ್ಕೂ ಕುಡಿಯೋದಕ್ಕೂ ಆಗೋದು. ಸೊ ಅದನ್ನು ಗಂಟಿಲ್ದಿರೋ ಥರ ನೀಟಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಟವ್ ಮೇಲೆ ಇಕ್ಕೋಕ್ಕೂ ಮುಂಚೆನೇ ನೀವು ಈ ಥರ ಮಾಡಿಕೊಂಡ್ರೆ ಗಂಟಾಗಲ್ಲ, ನೀವು ಡೈರೆಕ್ಟಾಗಿ ಹಾಕಿದ್ರೆ ಗಂಟಾಗುತ್ತೆ. ಈಗ ಇದಕ್ಕೆ ನಾನು ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಲ್ಲದ ಪೌಡ್ರ್ ಹಾಕ್ಬೋದು ಅಥವಾ ಉಪ್ಪು ಕೂಡ ಯಾವುದಾದ್ರೂ ನೀವು ಹಾಕ್ಕೊಳ್ಬೋದು.
ನಾನಿಲ್ಲಿ ಅಪ್ಪಂಗೆ ಮಾಡ್ತಾಯಿರೋದು, ಹಾಗಾಗಿ ಶುಗರ್ ಕಂಟ್ರೋಲಿಗೆ ಅಂತ ಹೇಳ್ಬಿಟ್ಟು ಉಪ್ಪನ್ನೇ ಹಾಕ್ಕೊಂಡು ಇವಾಗ ಮೀಡಿಯಮ್ ಉರಿಯಲ್ಲಿ ಇದನ್ನು ಕೈ ಬಿಡ್ದಂಗೆ ನೀಟಾಗಿ ತಿರ್ಸ್ಕೊತಾ ಇದ್ದೀನಿ. ಮತ್ತು ಗಂಟಾಗೋದು, ತಳಹತ್ತೋದು ಆ ಥರ ಎಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಫಸ್ಟ್ ಫಸ್ಟ್ ಏನಾಗಲ್ಲ, ಆಮೇಲೆ ಆಮೇಲೆ ಬೇಯ್ತಾ ಬೇಯ್ತಾ ಆಗಿಬಿಡುತ್ತೆ. ಸೊ ಹಂಗಾಗಿ ಕೈಯ ಬಿಡ್ದಂಗೆ ಆಡಿಸ್ಕೊಳ್ಳಿ ಚೆನ್ನಾಗೆ. ಮತ್ತು ಈ ರಾಗಿ ಮಾಲ್ಟ್ ತೊಗೊಳೋದ್ರಿಂದ ಇದರಲ್ಲಿ ಹೆಚ್ಚು calcium, vitamin, iron, magnesium, zinc, potassium ಇದೆಲ್ಲ ಇನ್ಕ್ಲೂಡ್ ಆಗಿರೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ನಮ್ಮ ಬೋನ್ಸ್ಗಳನ್ನ ಕೂಡ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಪ್ರೋಟೀನು ಮತ್ತು ಫೈಬರು ಹೆಚ್ಚು ಇರೋದ್ರಿಂದ ನಮ್ಮ ಹೆಲ್ತ್ನ ಮೇಂಟೈನ್ ಮಾಡೋದಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಇದನ್ನು ತಗೊಳ್ಳೋದ್ರಿಂದ ನಮ್ಮ ಹೇರ್ಗೆ, ಸ್ಕಿನ್ಗೆ ಕೂಡ ತುಂಬಾ ಸಪೋರ್ಟ್ ಮಾಡುತ್ತೆ, ಗುಡ್ ಹೆಲ್ತ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರಾಬ್ಲಮ್ ಅಂದಾಗ ಕುಡಿಯೋದಕ್ಕಿಂತ ನಾವು ಹೆಲ್ದಿಯಾಗಿರ್ಬೇಕಾದ್ರೆ ಇನ್ನೂ ಹೆಲ್ದಿನ ಮಾಡ್ಕೊಳ್ಳೋದಕ್ಕೆ ಈ ಡ್ರಿಂಕ್ನ ಕುಡಿಯೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಾವು ಅಪ್ಪಂಗೆ ಒಂದೊಂದು ಗ್ಲಾಸು ಮತ್ತು ನಾವು ಕೂಡ ಒಂದೊಂದು ಟೈಮ್ ಕುಡಿತೀವಿ. ಇದನ್ನು ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅವರ ಡೀಟೇಲ್ಸ್ ಮತ್ತು ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಚೆಕ್ಔಟ್ ಮಾಡಿ ನೀವು ಕೂಡ ತೊಗೊಂಡು ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಅದರ ನೆಕ್ಸ್ಟ್ ಡೇ ನನಗೆ ಒಂದು ಎಂಗೇಜ್ಮೆಂಟ್ ಮೇಕಪ್ ಇತ್ತು. ಸೊ ನಾನು ಒಬ್ಬಳೇ ಬೆಳಗ್ಗೆನೇ ಬಂದೆ. ಇವತ್ತು ಆರ್ ಟಿ ಒ ಆಫೀಸ್ ಕೂಡ ಹೋಗಬೇಕು. ಸೊ ಹಂಗಾಗಿ ಬೇಗ ಬಂದು ಹೇರ್ ಸ್ಟೈಲೆಲ್ಲ ಮಾಡಿ ಮೇಕಓವರ್ ಎಲ್ಲ ಮಾಡಿ ಮುಗಿಸಿದ್ದೀನಿ. ಅವರು ಒಳಗಡೆ ಒಂದೆರಡು ವೀಡಿಯೋಸ್ ತೆಕ್ಕೊಂಡೆ, ಕರೆಂಟ್ ಹೊರ್ಟೋಯ್ತು. ಆಮೇಲೆ ಫೋಟೋಗ್ರಾಫರ್ ಕೂಡ ಬಂದಿದ್ದರು, ಅವರು ಆಚೆ ಕರ್ಕೊಂಡೋಗಿ ಫೋಟೋಶೂಟ್ ಮಾಡ್ತಾಯಿದ್ರು. ಇನ್ನು ಸ್ವಲ್ಪ ಬೇಗನೆ ರೆಡಿ ಮಾಡಿದ್ದೆ. ಸೊ ನಾನು ಹೋಗ್ಬೇಕಾಗಿತ್ತು. ಹಾಗಾಗಿ ಎಂಗೇಜ್ಮೆಂಟ್ ಅಂದರೆ ಟೂ ಸ್ಯಾರಿ ಚೇಂಜಿಂಗ್ ಇರುತ್ತೆ. ಇನ್ನೊಂದು ಸ್ಯಾರಿನ ಪ್ರೀಪ್ಲೇಟ್ ಮಾಡಿ ಉಟ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಹೊರಡ್ತೀನಿ. ಇವಾಗ ಇವಾಗ ನಾನು ಮೇ ಮಾಡಿರೋ ಮೇಕಪ್ ಕ್ಲೋಸಪ್ಪಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ರೀಲ್ಸಿಗೆ ಮಾಡ್ಕೊಂಡಿದ್ದೆ, ಅದನ್ನೇ ಇವಾಗ ಇದಕ್ಕೂ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಅರ್ಲಿ ಅಪ್ಡೇಟ್ಸ್ಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ನಿಮಗೆ ಈ ಮೇಕಪ್ ಲುಕ್ ಹೇಗೆ ಅನ್ನಿಸ್ತು, ಚೆನ್ನಾಗಿದೆ ಏನೋ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮಗೂ ಯಾರಿಗಾದ್ರೂ ಅಪ್ಕಮಿಂಗ್ ಫೆ ಫಂಕ್ಷನ್ಸ್ಗಳಿಗೆ ಮೇಕ್ ಓವರ್ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಮುಗೀತು, ಇವಾಗ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಈ ಐಟಮ್ಸ್ ಎಲ್ಲನೂ ಕೂಡ ಇಟ್ಬಿಟ್ಟು ನಾವು ತುಮಕೂರಿಗೆ ಹೋಗಬೇಕು. ಆರ್ ಟಿ ಒ ಆಫೀಸ್ ಹತ್ರ ಡಿ ಎಲ್ದು ಸ್ವಲ್ಪ ಕೆಲಸ ಇದೆ. ಸೊ ಹಾಗಾಗಿ ನಾನು ನನ್ನ ತಮ್ಮ ಇಬ್ಬರೂ ಕೂಡ ಬಸ್ಸಲ್ಲೇ ತುಮಕೂರಿಗೆ ಹೋದ್ವಿ. ಅಲ್ಲಿಂದ ಆಟೋದಲ್ಲಿ ಇವಾಗ ಆರ್ ಟಿ ಒ ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಯೂನಿವರ್ಸಿಟಿ ಪಕ್ಕ ಆರ್ ಟಿ ಒ ಆಫೀಸ್ ಇರೋದು. ಅಲ್ಲಿಗೆ ಹೋಗಿ ಎಲ್ಲ ಕೆಲಸಗಳನ್ನೆಲ್ಲ ಸ್ವಲ್ಪ ಬೇಗ ಬೇಗನೆ ಆಯಿತು. ಹಾಗಾಗಿ ಮುಗಿಸ್ಕೊಂಡು ಇವಾಗ ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಹೋದ್ವಿ. ಒಂದೂವರೆ ಒಂದು ಮುಕ್ಕಾಲು ಅಷ್ಟರೆಲ್ಲ ಮುಗೀತು. ಎರಡು ಮುಕ್ಕಾಲು ಅಷ್ಟರಲ್ಲೆಲ್ಲನೂ ಕೂಡ ನಾವು ಮನೆಗೆ ಬಂದ್ಬಿಟ್ವಿ. ಅಲ್ಲೇ ಊಟ ಮಾಡೋಣ ಅಂದ್ಕೊಂಡ್ವಿ. ಅಮ್ಮ ಚಿಕನ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ನನ್ನ ತಮ್ಮಂಗೆ ಏನೂ ತಿನ್ಸ್ಕೊಂಬರಲಿಲ್ಲ. ಮನೆಗೆ ಬಂದು ಚಿಕನ್ ಗ್ರೇವಿ ಮಾಡಿದರು, ಪರೋಟ ಇತ್ತು, ಅದನ್ನೇ ಬಿಸಿ ಮಾಡಿಕೊಂಡು ಇಬ್ಬರೂ ಕೂಡ ಊಟ ತಿನ್ಕೊಂಡ್ವಿ. ಹಾಗೆಯೇ ಸಂಡೇ ಒಂದು ಗುರುಪ್ರವೇಶದ ಮೇಕಪ್ ಇದೆ. ಸೊ ಅವರು ಒನ್ ಡೇಗೆ ಮಾತ್ರ ಮೇಕಪ್ನ ಬುಕ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಫೋರ್ ಸ್ಯಾಟರ್ಡೇಗೆ ಮತ್ತು ಮಾರ್ನಿಂಗ್ ಅರ್ಲಿ ಪೂಜೆಗೆಲ್ಲನೂ ಕೂಡ ಸ್ಯಾರಿನ ಪ್ರಿಪ್ಲೇಟ್ ಮಾಡಿಕೊಡಿ ಅಕ್ಕ ಅಂತ ಕೇಳಿದರು. ಸೊ ಹಾಗಾಗಿ ಅದಕ್ಕೆ ಅವ್ರು ಪೇ ಕೂಡ ಮಾಡಿದರು, ಮೇಕಪ್ ಬಿಟ್ಟು ಎಕ್ಸ್ಟ್ರಾ ಕೂಡ ಪೇ ಮಾಡಿದರು. ಹಾಗಾಗಿ ಅವರು ಸ್ಯಾರಿ ತೊಗೊಂಬಂದು ಕೊಟ್ಟಿದ್ದರು. ನಾನು ನೈಟು ಎಲ್ಲನೂ ಕೂಡ ಪಿನ್ ಮಾಡಿ ಇಟ್ಕೊಂಡಿದ್ದೆ.
ಇವಾಗ ಮಾರ್ನಿಂಗು ಅದನ್ನು ಐರನಿಂಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ, ಫಿನಿಶಿಂಗ್ ಕೊಡಲೇಬೇಕು ಅಂದವಾಗ ಟೈಮ್ ಹಿಡ್ದೇ ಹಿಡಿಯುತ್ತೆ. ಒಂದನ್ನು ಆಲ್ರೆಡಿ ಐರನಿಂಗ್ ಮಾಡಿ ಫೋಲ್ಡ್ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದನ್ನು ನಾನು ಇವಾಗ ಐರನಿಂಗ್ ಮಾಡ್ತಾಯಿದ್ದೀನಿ. ನೀವು ರೀಲ್ಸಲ್ಲೆಲ್ಲ ನೋಡ್ದಂಗೆ ನಾವು ಸ್ವಲ್ಪ ಶಾರ್ಟಲ್ಲಿ ನಿಮಗೆ ತೋರಿಸೋ ರೀತಿಯಲ್ಲಿ ವೀಡಿಯೋಸ್ ಇರುತ್ತಲ್ಲ, ಅದನ್ನು ನೀವು ನೋಡ್ದಂಗೆ ಹಿಂಗೆ ಟಕ್ ಅಂತ ಹಿಂಗೆ ಒಂದು ಸತಿ ಹಿಂಗೆ ಎಳೆದ್ರೆ ಸಾಕು ಐರನ್ ಆಗೋಗ್ಬಿಡುತ್ತೆ ಅಂತ ಎಲ್ಲರ ಮೈಂಡಲ್ಲೂ ಇರುತ್ತೆ. ಮೊದ ಮೊದಲು ನನಗೂ ಹಾಗೇನೆ ಇರ್ತಿದ್ದು, ಬಟ್ ಮಾಡೋವಾಗ್ಲೇ ಮಾಡ್ದವಾಗ್ಲೇ ಗೊತ್ತಾಗಿದ್ದು ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ಕಷ್ಟ ಇರುತ್ತೆ ಅನ್ನೋದು. ಸೊ ಹಾಗಾಗಿ ಅವರು ಕಷ್ಟ ಇರೋದಕ್ಕೇ ಅಷ್ಟು ದುಡ್ಡನ್ನು ಕೇಳೋದು ಅನ್ನೋದನ್ನು ಕೂಡ ನನಗೂ ಕೂಡ ಅರ್ಥ ಆಯಿತು. ಆ್ಯಂಡ್ ಯಾರಾದರೂ ಅಷ್ಟೇ ನೋಡಿದ್ರೆ ಏನೂ ಗೊತ್ತಾಗಲ್ಲ, ಅದನ್ನು ಮಾಡ್ದವಾಗ್ಲೇ ಗೊತ್ತಾಗೋದು ಎಷ್ಟು ಕಷ್ಟ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಕ್ಲೈಂಟ್ ಸ್ವಲ್ಪ ಉದ್ದನೇ ಇದ್ದರು, ಸೊ ಹಂಗಾಗಿ ಸೆರಗನ್ನ ಸ್ವಲ್ಪ ಉದ್ದನೇ ಬಿಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಮುಂದೆ ಚೆಸ್ಟಿಂದ ಶೋಲ್ಡರಿಂದ ಚೆಸ್ಟ್ ತನಕ ಮೇಲ್ಗಡೆ ಫಸ್ಟು ಅರ್ಧ ಇಂಚು, ಆಮೇಲೆ ಒಂದು ಇಂಚು, ಆಮೇಲೆ ಬರ್ತಾ ಬರ್ತಾ ಎರಡು ಇಂಚು ಈ ಥರ ಸ್ಪ್ಲಿಟ್ ಮಾಡಿಕೊಂಡು ಐರನ್ನ ಮಾಡಿಕೊಂಡು ಮಾಡಿಕೊಂಡ್ರೆ ನೀಟಾಗೆ ಫಿನಿಶಿಂಗ್ ಬರುತ್ತೆ. ಮತ್ತು ಉಟ್ಕೊಂಡಾಗಲೂ ಕೂಡ ನೀಟಾಗೆ ಕಾಣಿಸುತ್ತೆ. ಫುಲ್ ಎಲ್ಲ ಒಂದೇ ಥರ ಮಾಡಿದ್ರೆ ಎಲ್ಲ ಒಂದೇ ಕಡೆ ಹೋಗಿ ಕೂತ್ಕೊಂಡಾಗ ಉಟ್ಕೊಂಡಾಗ ಕೂಡ ಚೆಸ್ಟ್ ಕಾಣುತ್ತೆ ಅಂತ ಕೆಲವೊಬ್ಬರು ಎಸಿಟೇಟ್ ಮಾಡ್ಕೊತಾರೆ. ಸೊ ಹಾಗಾಗಿ ಆ್ಯಂಡ್ ಇವಾಗ ನಾನು ಕೆಳಗಡೆ ನೆರಿಗೆನೂ ಕೂಡ ನೆರಿಗೆ ಹಿಡಿದು ಇಟ್ಕೊಂಡಿದ್ದೆ. ಕೆಳಗಡೆ ಒಂದು ಪಿನ್ನು, ಮತ್ತು ಸೆಂಟ್ರಲ್ ಒಂದು ಪಿನ್ನು, ಮತ್ತು ಮೇಲೊಂದು ಟಾಪಲ್ಲಿ ಒಂದು ಪಿನ್ನು ಹಾಕಿ ಇಟ್ಕೊಂಡಿದ್ದೆ. ಆ್ಯಂಡ್ ಪ್ರೀ ಪ್ಲೇಟಿಂಗ್ ಮಾಡ್ಬೇಕಾದ್ರೆ ಹಿಂಗೆ ಪಕ್ಕ ಪಕ್ಕನೇ ಪ್ಲೀಟ್ಸ್ನ ಅರೇಂಜ್ ಮಾಡಿ ಒಂದು ಅರ್ಧ ಅರ್ಧ ಇಂಚು, ಅರ್ಧ ಇಂಚು ಇಲ್ಲ ಕಾಲು ಇಂಚು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಅದನ್ನು ಪಿನ್ ಮಾಡಿ ಇಟ್ಕೊಂಡು ಅದನ್ನು ಫುಲ್ ಐರನಿಂಗ್ ಮಾಡಿಕೊಂಡು ಇವಾಗ ನಾನು ಫಿನಿಶ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವಾಗ ಇದನ್ನು ಫೋಲ್ಡಿಂಗ್ ಮಾಡೋದಕ್ಕೆ ನಾನು ನನ್ನ ವೇಯಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಇದನ್ನು ಉಲ್ಟಾ ಇವಾಗ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಉಲ್ಟಾ ಹಾಕ್ಕೊಂಡು ಇವಾಗ ನಾವು ಫಸ್ಟು ಏನು ಸುತ್ಕೊತೀವಿ ಒಂದು ರೌಂಡು, ಅದನ್ನು ನಾನು ನೀಟಾಗೆ ನನಗೆ ಎಷ್ಟು ಸೈಜಿಗೆ ಬೇಕು ಅದೆಷ್ಟಿದೆ ಅದನ್ನು ನೋಡಿಕೊಂಡು ಅದನ್ನು ನಾನು ಇಲ್ಲಿ ಮಡ್ಚ್ಕೊತಾ ಇದ್ದೀನಿ. ನನ್ನ ಹತ್ರ ಸ್ಯಾರಿನ ಪ್ರೀಪ್ಲೇಟ್ ಮಾಡೋದಕ್ಕೆ ಟೇಬಲ್ ಇಲ್ಲ, ಸೊ ಹಂಗಾಗಿ ನಾನು ಇಲ್ಲಿ ಟೀಪೈನ ಯೂಸ್ ಮಾಡ್ಕೊಂಡಿದ್ದೀನಿ. ನೆಲದಲ್ಲಿ ಬೆಡ್ಶೀಟ್ ಹಾಸ್ಕೊಂಡು ಕೂಡ ನೀವು ಮಾಡ್ಕೊಳ್ಬೋದು ಮನೇಲಿ. ಆ್ಯಂಡ್ ಈ ಥರ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಅರ್ಲಿ ಫಂಕ್ಷನ್ಸ್ಗಳಿಗೆಲ್ಲ ಬೇಗ ರೆಡಿ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಥರ ಪೂಜೆ ಫಂಕ್ಷನ್ಸ್ಗಳಿಗೆಲ್ಲ ನಾವು ಎಷ್ಟು ಬೇಗ ರೆಡಿ ಆಗ್ತೀವೋ ಅಷ್ಟು ಪೂಜೆ ಬೇಗ ಆಗುತ್ತೆ. ಹಂಗಾಗಿ ಈ ಥರ ಪ್ರೀಪ್ಲೇಟಿಂಗ್ನ ನೀವಾದರೂ ಮಾಡ್ಕೊಳ್ಳಿ, ಅಥವಾ ಯಾರಿಗಾದ್ರೂ ಮಾಡಿಸ್ಕೊಳ್ಳೋಂಗಿದ್ರೆ ಟೈಮ್ ಇಲ್ಲ ಅನ್ನೋರು ಈ ಥರ ನಾವು ಅದೇ ಕೆಲಸಕ್ಕೆ ಅಂತಲೇ ಇರ್ತೀವಿ. ಸೊ ನಮ್ಮನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿ ನೀವು ಪ್ರೀಪ್ಲೇಟಿಂಗ್ಸ್ ಕೂಡ ನೀವು ಮಾಡಿಸ್ಕೊಳ್ಬೋದು. ಆ್ಯಂಡ್ ಇವಾಗ ನಾನು ನೀಟಾಗಿ ಫೋಲ್ಡ್ನ ಮಾಡಿಕೊಡ್ತಾ ಇದ್ದೀನಿ. ಫುಲ್ ಎಷ್ಟು ಪೇಷನ್ಸಿಂದ ಅರೇಂಜ್ ಮಾಡಬೇಕು ಅಂದರೆ ಅಷ್ಟು ಪೇಷನ್ಸ್ ಬೇಕೇ ಬೇಕು. ಒಂಚೂರು ಪೇಷನ್ಸ್ ಕಳ್ಕೊಂಡ್ರೂ ಅದು ಮಾಡೋದಕ್ಕಾಗಲ್ಲ. ಆ್ಯಂಡ್ ಸೊಂಟ ಅಂತೂ ಫುಲ್ ಬಿದ್ದೋಗ್ಬಿಡುತ್ತೆ, ನಮ್ಮ ಎನರ್ಜಿ ರಕ್ತ ಎಲ್ಲ ಎಳೆದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಫುಲ್ಲು ಮಡಚಿ ಎಲ್ಲ ಆಗಿದೆ, ಇವಾಗ ನೋಡ್ಬೋದು.
ಪ್ರೀ ಪ್ಲೇಟಿಂಗ್ ಮಾಡೋದು ನೀವು ನೋಡಿದಷ್ಟು ಇಲ್ಲಿ ಈಸಿ ಅಲ್ಲ. ಮಾಡ್ತಾ ಹೋದರೆ ಅಂದರೆ ಒಂದು ಎರಡು ಮೂರು ಮಾಡಬೇಕು, ಅವಾಗಷ್ಟೇ ಸ್ವಲ್ಪ ರೂಢಿ ಆಗೋದು. ಯಾವಾಗಲೂ ಒಂದು ಸರಿ ಮಾಡಿ ಸುಮ್ಮನಾಗಿ ಸುಮ್ಮನೆ ನಾನು ವೀಡಿಯೋ ನೋಡ್ತಾ ಇದ್ದೀನಿ, ಓ ಇಷ್ಟೇ ಸಿಂಪಲ್ ಅಲ್ವಾ ಮಾಡ್ಬೋದು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಮಾಡೋದಕ್ಕಾಗಲ್ಲ. ಅದನ್ನು ಸ್ವಲ್ಪ ಟೈಮ್ ಕೊಟ್ಟು ಪೇಷನ್ಸಿಂದ ಮಾಡಿದ್ರೆ ಮಾತ್ರ ಅದನ್ನು ಫಿನಿಶಿಂಗ್ ಮಾಡೋದಕ್ಕಾಗೋದು. ಈಗ ಎರಡನ್ನ ಮಾಡಿ ಫಿನಿಶ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಒಂದು ಬಾಕಿ ಇದೆ ಅಷ್ಟೇ. ಇದನ್ನು ಕೂಡ ನಾನಿವಾಗ ಐರನಿಂಗ್ ಮಾಡಿಬಿಟ್ಟು ಫೋಲ್ಡ್ ಮಾಡ್ಕೊತೀನಿ. ಆಲ್ಮೋಸ್ಟ್ ಈಗ ಎಲ್ರಿಗೂ ಸೆರಗನ್ನ ಪ್ಲೇಟ್ ಮಾಡ್ಕೊಳ್ಳೋದು ಗೊತ್ತೇ ಇದೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನೇನೂ ತೋರಿಸ್ಲಿಲ್ಲ. ಬೇಕಾದ್ರೆ ತುಂಬ ಜನ ಕೇಳಿದ್ರು ಕೂಡ ತೋರಿಸಿ ಫೋಲ್ಡ್ ಮಾಡೋದು ಅಂತ. ನೆಕ್ಸ್ಟ್ ಟೈಮ್ ನಾನು ಒಂದು ಫುಲ್ ಕಂಪ್ಲೀಟಾಗೆ ಹೇಗೆ ಪ್ರೀ ಪ್ಲೇಟಿಂಗ್ ಮಾಡಿ ಫೋಲ್ಡ್ ಮಾಡಿ ಬಾಕ್ಸಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಮೂರೂ ಕೂಡ ಮಾಡಿದ್ದೀನಿ ಪ್ರೀ ಪ್ಲೇಟಿಂಗ್ ಮಾಡಿ. ಅವರು ಫೋನ್ ಕೂಡ ಮಾಡ್ತಾಯಿದ್ರು, ಹಸ್ಬೆಂಡ್ ಬಂದಿದ್ದಾರೆ ಕೊಟ್ಟು ಕಳಿಸಿ, ಯಾಕಂದರೆ ನಮ್ಮೂರವರೇನೆ ಅವರು, ಬೇರೆ ಊರಿಗೆ ಕೊಟ್ಟಿರೋದು ಹೆಣ್ಮಗಳು, ಕೊಟ್ಟು ಕಳಿಸಿದ್ರು. ಸೊ ಹಂಗಾಗಿ ಅಕ್ಕ ಬಂದಿದ್ದಾರೆ ಕೊಟ್ಟು ಕಳಿಸಿ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಹೇಳ್ತಾಯಿದ್ರು. ಸೊ ಹಂಗಾಗಿ ನಾನೇ ಸ್ವಲ್ಪ ಡಿಲೇ ಮಾಡಿದೆ, ಬೆಳಗ್ಗೆನೇ ಕೊಡ್ತೀನಿ ಅಂತ ಹೇಳಿದೆ, ಸಂಜೆ ಅಷ್ಟ್ರಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ವೆಡ್ನೆಸ್ಡೇನೇ ಕೊಟ್ಟೆ. ಬಟ್ ಅವ್ರಿಗೆ ಫಂಕ್ಷನ್ ಇರೋದು ಬಂದು ಶನಿವಾರ ಇದ್ದಿದ್ದು, ಬಟ್ ನಾನು ವೆಡ್ನೆಸ್ಡೇ ಅವರಿಗೆ ಮಾರ್ನಿಂಗ್ ಕೊಡ್ತೀನಿ ಅಂತ ಹೇಳಿ ಸಂಜೆ ಅಷ್ಟ್ರಲ್ಲಿ ಕೊಟ್ಟೆ. ಆ್ಯಂಡ್ ಇವಾಗ sari pre pleating folding boxing ಕೂಡ ಅವೈಲಬಲ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹೇಗಿದೆ ಏನು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ನನ್ನ ಮಗ ಬಾಕ್ಸಲ್ಲಿ ಜಾಮೂನ್ ಪ್ಯಾಕೆಟ್ ತೊಗೊಂಬಂದು ಇಟ್ಟಿದ್ದೆ, ಅದನ್ನು ನೋಡಿ ತುಂಬ ದಿನದಿಂದ ಕೇಳ್ತಾ ಇದ್ದ. ಇವತ್ತು ಅಮ್ಮ ಜಾಮೂನ್ ಮಾಡು ಜಾಮೂನ್ ಮಾಡು ಅಂತ ಹೇಳ್ತಾ ಇದ್ದ. ಲಾಸ್ಟಲ್ಲಿ ಅವ್ನು ಕೇಳಿದ್ದನ್ನು ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ, ಅವನ ವಾಯ್ಸಲ್ಲೇ ಕೇಳಿ ನೀವು ಅದನ್ನು. ಸೊ ಹಂಗಾಗಿ ಅವನಿಗೆ ಜಾಮೂನ್ ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನ್ನ ಮಾಡ್ತಾಯಿದ್ದೆ. ಈ ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಜಾಮೂನ್ ಪೌಡರ್ನ ಹಾಲಲ್ಲಿ ಸ್ವಲ್ಪ ಹಾಲು, ಅರ್ಧ ಹಾಲು ಅರ್ಧ ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನು ಕಲಸಿ ಒಂದು ಅರ್ಧ ಗಂಟೆ ಎತ್ತಿಟ್ಟಿದ್ದೆ. ಅದನ್ನೆಲ್ಲ ಇವಾಗ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಆ ಕಡೆ ಪಾಕ ಮಾಡೋದಕ್ಕೆ, ಶುಗರ್ ಸಿರಪ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಜಾಸ್ತಿ ಒಂದು ಲೀಟ್ರ್ ನೀರು ಹಾಕ್ಕೊಂಬಿಟ್ಟೆ. ಒಂದು ಮುಕ್ಕಾಲು ಲೀಟ್ರ್ ಹಾಕ್ಕೊಂಡಿದ್ರೆ ಆಗ್ತಾಯಿತ್ತು, ಒಂದು ಲೀಟ್ರ್ ನೀರು ಹಾಕ್ಕೊಂಬಿಟ್ಟೆ. ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಸಿಹಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಒಂದು ಐದಾರು ಎಲೆ ಆಗೋಷ್ಟು ಕೇಸರಿನ ಹಾಕ್ಕೊಂಡಿದ್ದೀನಿ. ಅದು ಜಾಸ್ತಿನೂ ಹಾಕ್ಕೋಬಾರ್ದು, ಸ್ವಲ್ಪ ಈಟು, ಹಾಗಾಗಿ ಸ್ವಲ್ಪ ಕಲರ್ಗೋಸ್ಕರ ಪ್ಲೇನ್ ವೈಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದು. ಆ್ಯಂಡ್ ಅದಾದಮೇಲೆ ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೆ. ಅದು ಫುಲ್ಲು ಇದು ಸಿರಪ್ ಫುಲ್ ಕಂಪ್ಲೀಟಾಗಿ ಕೂಲ್ ಆಗಬೇಕು. ಏನು ನಾವು ಸಕ್ಕರೆ ಪಾಕ ಮಾಡ್ಕೊಂಡಿರ್ತೀವಿ, ಅದಾದಮೇಲೆ ಜಾಮೂನ್ ಉಂಡೆನ ಹಾಕ್ಕೋಬೇಕು ಇದಕ್ಕೆ. ಜಾಮೂನು ಜಾಮೂನ್ ತಿನ್ಬೇಕಾ ನೀನು? ಜಾಮೂನ್ ಉಂಡೆನ ಸಕ್ಕರೆ ಪಾಕಕ್ಕೆ ಹಾಕಿ ಒಂದು ಅವರ್ ಆದಮೇಲೆ ನಾನೀಗ ಓಪನ್ ಮಾಡ್ತಾ ಇರೋದು. ಸ್ವಲ್ಪ ನೆಂದಿದೆ, ತಿನ್ಬೋದು ಇವಾಗ ಅರ್ಜೆಂಟಿಗೆ ಬೇಕಂದರೆ. ಬಟ್ ಇನ್ನೂ ಸ್ವಲ್ಪ ಒಂದು ಟೂ ತ್ರೀ ಅವರ್ಸ್ ಬಿಟ್ಟರೆ ಇನ್ನೂ ಚೆನ್ನಾಗೆ ಪಾಕ ಎಲ್ಲ ಕೂಡ ಒಳಗಡೆ ಹೋಗಿ ಫುಲ್ ಸಾಫ್ಟಾಗಿ ತುಂಬಾ ಚೆನ್ನಾಗಾಗತ್ತೆ. ಇವಾಗ ಒಂದು ಮೂರನ್ನ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ.
ಸಕ್ಕರೆ ಪಾಕನು ಕಲರ್ ನೋಡ್ಬೋದು ನೀವು, ಪ್ಲೇನ್ ಇರೋದಕ್ಕಿಂತ ಈ ಕಲರ್ ಇದ್ದರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಕ್ವಿಕ್ಕಾಗಿ ಏನಾದರೂ ಸ್ವೀಟ್ ಮಾಡಬೇಕು ಅಂದವಾಗ ಒನ್ ಡೇಯಲ್ಲಿ ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಬರ್ತಡೇ ಫಂಕ್ಷನ್ಸ್ಗಳಿಗೆಲ್ಲ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು ಒನ್ ಅವರ್ಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ನಾನು ಇದನ್ನು ನೆ ಕಲಸಿ ಜಾಸ್ತಿ ಹೊತ್ಬಿಟ್ಟಿದ್ದೆ, ಹಾಗಾಗಿ ತುಂಬಾ ಚೆನ್ನಾಗಿ ಬಂತು ಇವತ್ತು.
ಅರ್ಶಿನ ಕುಂಕುಮ ಅಂತ ಕೊಡ್ಬಾ.
ಗೌರಿ ಹಬ್ಬ ಎಲ್ಲ ಅರ್ಶಿನ ಕುಂಕುಮ ಕರೆದಿಲ್ಲ, ಸೀರೆ ಕೊಟ್ಟಿಲ್ಲ, ರಾವ್ಕೆ ಕೊಟ್ಟಿಲ್ಲ, ಏನಿಲ್ಲ, ಬಾಗ್ನೆ ಇಲ್ಲ, ಎಲ್ಲ ಬಾಗ್ನೆ ಇಲ್ಲ, ಎಲ್ಲ ಬಾಗ್ನೆ ಇಲ್ಲ, ಹಾ ಎಲ್ಲ ಬಾಗ್ನೆ ಇಲ್ಲ.
ತಾ ಇಲ್ಲಿ ರಾವ್ಕೆ ಬಿದ್ದದ ಎತ್ಕೋ,
ಬಾರ್ಲಾ ಬಾ, ಬಾಗ್ನೆ ಕೊಡ್ಬಾರೋ.
ಎಲ್ಲ ಎತ್ಕೊಂಡು ಹೋಗು.
ಇಲ್ಲ.
ಎಲ್ಲ ಅಂಟ್ಕೊಂಡು ಆಟ ಆಡ್ತಾ ಇದ್ದ. ನಮ್ಮ ಅಣ್ಣ ಬಂದಿದ್ದ ಬೆಂಗಳೂರಿಂದ ನಮ್ಮ ಅಪ್ಪನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ನು ಬಂದಿದ ತಕ್ಷಣ ಕದ ಓಪನ್ ಮಾಡಿದ ತಕ್ಷಣ ನಾವು ಯಾರು ಅಂತೀವಲ್ಲ ಹಂಗೆ ಅವನು ಯಾರು ಅಂತ ಅಂದ ಅಂತ ಅವನು ನಮ್ಮ ಅಣ್ಣ ಒಳಗಡೆ ಬರ್ತಿದ್ದಂಗೆ ನನ್ನ ಮಗ ಹೆದ್ರುಕೊಂಡು ಓಡೋಗ್ಬಿಟ್ಟು ನಮ್ಮ ಅಮ್ಮನ ಹತ್ರ ಅಡುಗೆ ಮನೇಲಿ ಸೇರ್ಕೊಂಡ್ಬಿಟ್ಟಿದ್ದ. ಅದಕ್ಕೆ ಅವನನ್ನು ಕರಿತಿದ್ದ, ಕಿಂಡಲ್ ಮಾಡ್ತಾಯಿದ್ದ. ಆ್ಯಂಡ್ ನಮ್ಮೂರಲ್ಲಿ ಗಣೇಶನ ಬಿಡ್ತಾಯಿದ್ರು. ನಾಗಮಂಗ್ಳೂರು ಇನ್ಸಿಡೆಂಟ್ ಆಗಿರೋದಕ್ಕೆ ಈಗ ಕೋಟೆ ಹೊಡೆದ್ಮೇಲೆ ಕೋಟೆಗೆ ಬಾಗ್ಲಾಕಿದ್ರು ಅನ್ನಂಗೆ ಇವಾಗ ಸ ಫುಲ್ಲು ಪೊಲೀಸವರೆಲ್ಲ ಸೆಕ್ಯೂರಿಟಿ ಅವ್ರನ್ನ ಜಾಸ್ತಿ ಹೊತ್ತು ಕುಣಿಯೋದಕ್ಕೂ ಏನೂ ಬಿಡಲ್ಲ, ಅವ್ರನ್ನ ಫುಲ್ಲು ಕಳಿಸ್ತಾ ಇರ್ತಾರೆ. ಇದಿಷ್ಟ ಆಗಿತ್ತು ಈ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಗೆ see you, take care, bye. ಇದೇ ರೀತಿ ಸಪೋರ್ಟ್ ಮಾಡಿ. Thank you.
ಓಡ್ಸ್ಕೊಂಡು ಓಡ್ಸ್ಕೊಂಡು ಹೋಯ್ತಾ ಅವನೇ ಪಾಪ. ಎಲ್ಲ ಹೊಂಟೋತಪ್ಪ ಅಂದ್ರೆ ಎಲ್ಲಾ ಕಡೆ ಸೆಕ್ಯೂರಿಟಿ. ಪಾಪ ಈ ವರ್ಷ ಗಣೇಶಂಗೆ ಹ್ಯಾಪಿನೇ ಇಲ್ಲ, ಹ್ಯಾಪಿಯೇ ಕಳ್ಸ್ತಿಲ್ಲ
ಜನ ಬಂದವ್ರೆ, ಒಂದು ಏಳೆಂಟು ಜನ ಅವ್ರೆ.
ಪೊಲೀಸರ. ಇನ್ನೂ ಒಂದು ವ್ಯಾನ್ ಜೀಪ್ ಬಂತು, ಹೋಗಿ ಪರ್ಮಿಷನ್ ತಗೊಬರ್ಬೇಕೇನೋ ಅವರು.
ಈಗ ಬಂದಿದ್ದು.